Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡ್ರಿ ಇಲ್ಲಿ ಇವತ್ತು ಡಬಲ್ ಡಬಲ್ ಕೆಲಸ ಆಗಿಬಿಟ್ಟೈತೆ ನೋಡ್ರಿ ನಮ್ಮ ಮನ್ಯಾಗ. ಯಾಕಂತಂದ್ರೆ ನಳ ಬಂದ್ಬಿಟ್ಟವ್ರಿ. ನಳ ಬರಲ್ಲ ಅಂಥೇಳಿ ನಾನು ಮುಂಜಾನೆ ಇಪ್ಪತ್ನಾಲ್ಕು ತಾಸು ನಳ ಸಣ್ಣ ಬರಾಕತ್ತಿದ್ರು. ಅದನ್ನು ಬುಟ್ಟ್ಯಾಗ ಆ ಬುಟ್ಟ್ಯಾಗ ಪೈಪ್ ಇಟ್ಟು ಚರ್ಗಿ ಚರ್ಗಿಲೆ ನೀರು ತುಂಬಿನ್ರಿ ಒಂದು ಬ್ಯಾರಲ, ಮತ್ತು ಕುಡಿಲಾಕ ಒಂದು ಟಾಕಿ ತುಂಬಿನ್ರಿ. ಈಗ ಮತ್ತೆ ನಳ ಬಂದ್ಬಿಟ್ಟಾವ ನೋಡ್ರಿ ಇಲ್ಲಿ. ಕರೆಂಟ್ ಮೋಟ್ರ್ ನಮ್ಮ ಅಕ್ಕವ್ರು ಹಚ್ಚಾರಿ ಮ್ಯಾಗ ಕಡೆ ಮ್ಯಾಗ ಹೋಗಿತ್ರದು. ನಮ್ಮ ಮನೆಯಂತೆ ಕರೆಂಟ್ ಹಚ್ತಾರೆ ಅವರು. ಇದೊಂದು ಪೈಪ್ ಐತಲ್ರಿ, ಅದು ಹಿಂದಿಂದ ಪೈಪ್ ಹಚ್ಬೇಕ್ರಿ. ಟಾಕಿ ತುಂಬಿದ್ದೆ ರೀ, ಏನು ಟಾಕಿ ಅದು. ಮತ್ತು ಟಾಕಿ ಅಂತ ಏ ಇದೇನು ನೀರೇನು ಚಲಲ್ರಿ. ಇಷ್ಟು ಇದೊಂದು ಬ್ಯಾರಲ್ ಖಾಲಿ ಐತ್ರಿ, ಇದೊಂದು ಬ್ಯಾರಲ್ ತುಂಬಿಡ್ತೀನಿ ರೀ. ಸ್ವಲ್ಪ ಇನ್ನೂ ಸ್ವಲ್ಪ ಬೊಗಣಿ ಅದು ತುಂಬ್ಕೋತೀನಿ ರೀ. ಮತ್ತು ಯಾವಾಗ ಬಿಡ್ತಾನೋ ಏನೋ, ಎಲ್ಲ ತೊಳೆದು ತುಂಬ್ಕೊಂಡು ಬಿಡ್ತೀನಿ ರೀ. ಇಲ್ಲಿ ಎಷ್ಟು ಸ್ವಚ್ಛ ತಿಕ್ಕ್ಯಾಡ್ರಿ ಭಾಂಡೆ ಖುಷಿ ನೋಡ್ರಿ. ಇಲ್ಲಿ ಈಗ ಮೂರು ನೀರು ತುಂಬಾಕತ್ತಾವ ನೋಡ್ರಿ. ಇಲ್ಲಿ ನಳ ಬಂದಾವ್ರಿ ನೋಡ್ರಿ. ಇಲ್ಲಿ ನಾನೇನ ಪೈಪ್ ಹಚ್ಚಿಲ್ಲ, ಒಳಗೆ ಪೈಪ್ ಹಚ್ಬೇಕ್ರಿ ಈಗ. ಹೌದಿಗೆ ಬಿಡಾಕ್ತಾಳ್ರಿ ಆಕಿ. ಡಬಲ್ ಡಬಲ್ ಕೆಲಸ ಆಗಿತ್ರಿ ಇವತ್ತರೇ, ಸಾಕಾಗಿತ್ರಿ. ಮುಂಜಾನೆ ಬುಟ್ಟಿಯಾಗಿಟ್ಟು ನೀರು ತುಂಬಿನ ನಾನು, ಆ ನಳ ಬರಲ್ಲ ಅಂತೇಳಿ. ಈಗ ಮತ್ತೆ ನಳ ಬಂದ್ಬಿಟ್ಟೈತ್ರಿ. ಈಗ ಮತ್ತು ಕೆಲಸ ಮಾಡೋದು ನೋಡ್ರಿ. ಈಗ ನೋಡ್ರಿ ನಳ ಏನ ಅದಾವ್ರಿ ಹೊರಗೆ, ಹೌಜಿನಾಗ ಬಿಟ್ಟಿವ್ರಿ ಇನ್ನು ಪೈಪ್ ರೀ. ಇಷ್ಟೆಲ್ಲ ನೀರು ತುಂಬಿಕೊಂಡು ಪರ್ಶಿ ಗಿರ್ಶಿ ಒರೆಸಿವಿ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟೆಲ್ಲ ಪರ್ಶಿ ಒರ್ಸಿ ಮತ್ತು ಇಷ್ಟು ಇಷ್ಟೇ ನೀರು ತುಂಬಿ ಇಟ್ಕೊಂಡಿವಿ ನೋಡ್ರಿ. ಇದನ್ನು ಕುಡಿ ಇದನ್ನು ಕುಡಿಲಾಕ್ರಿ ಬೊಗಣಿ ಇಟ್ಟಿವಲ್ರಿ, ಇದನ್ನು ಕುಡಿಯಾಕ ನೀರು ರೀ. ಅದೊಂದು ಸಣ್ಣ ಕಳಶಿ ಐತಲ್ರಿ, ಅದೊಂದು ರೀ. ಮತ್ತು ಇಷ್ಟೆಲ್ಲ ಬಳ್ಸಕ್ಕೆ ನೀರು ರೀ. ಮತ್ತು ಸ್ವಲ್ಪ ಕ್ಯಾನ್ ತುಂಬಿಟ್ಟಿವ್ರಿ. ಇದು ನನ್ನ ಹಳಿ ವೇಲ್ ರೀ, ಕಾಟನ್ದು ಐತ್ರಿ, ನೋಡಿರ್ಬೇಕ್ರಿ ನಾನು ವಿಡಿಯೋದಾಗ ನೀವು ಹಾಕೊಂಡಿದ್ರೆ. ಇದು ಇದ್ರಾಗ ಕಾಟನ್ದು ಐತಲ್ರಿ, ಕಟ್ಟಿ ಇಟ್ಬಿಟ್ಟಿವ್ರಿ. ಫ್ರಿಜ್ನಾಗ ನೀರೆಲ್ಲ ಕುಡಿದ್ರೆ ಗಂಟಲು ಬ್ಯಾನೆ ಆಗ್ತೈತ್ರಿ, ಅದ್ರ ಸಂಬಂಧ ಇದೊಂದು ಬ್ಯಾರ್ಲ ಇದೊಂದು ಬ್ಯಾರ್ಲ ಇಷ್ಟು. ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಕೊಡ ಐತ್ರಿ. ಇಷ್ಟು ನೀರು ಸಾಲ್ತಾವ್ರಿ. ಮತ್ತು ಹೊರಗೆ ಸನ್ಟ್ಯಾಕ್ಸ್ ಅದಾವ್ರಿ, ಮತ್ತು ಎರಡು ಬ್ಯಾರ್ಲ್ ಅದಾವ್ರಿ ಹೊರಗೆ ರೀ. ಇಷ್ಟೆಲ್ಲ ನೀರು ತುಂಬಿ ಇನ್ನೂ ಸ್ವಲ್ಪ ಭಾಂಡೆ ಅದಾವ್ರಿ, ಅದಷ್ಟು ತಿಕ್ಕಿ ಬಿಡ್ತೇವ್ರಿ. ಇದು ನೋಡ್ರಿ ಚಿಂಟ್ಯಾ ಹ್ಯಾಂಗೆ ಬಂದೈತ್ರಿ. ಇಷ್ಟೆಲ್ಲ ಒರೆಸ್ಕೊಂಡ್ಬಿಟ್ಟಿನಿ ನೋಡ್ರಿ.
ಇವತ್ತು ನೋಡ್ರಿ ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ ರುಮಾಲಿ ರೊಟ್ಟಿ ಮಾಡಾಕತ್ತೀವಿ ರೀ. ಇಲ್ಲಿ ರುಮಾಲಿ ರೊಟ್ಟಿ ಮಾಡಕ್ಕೆ ಏನು ತೊಗೊಂಡಿನಿ ಅಂತಂದ್ರೆ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡೀನಿ ರೀ, ಒಂದು ಕಪ್ ಹಾಲು ತೊಗೊಂಡೀನಿ ರೀ, ಸ್ವಲ್ಪ ಉಪ್ಪು. ಇಲ್ಲಿ ನೋಡ್ರಿ, ಇಲ್ಲಿ ನಾನು ಒಂದು ಕಪ್ ತೊಗೊಂಡೀನಿ ರೀ ಈಗ ಮೈದಾ ಹಿಟ್ಟು. ಇನ್ನೊಂದು ಅರ್ಧ ಕಪ್ ತೊಗೋತೀನಿ ರೀ.
ಈ ಕಪ್ಲೇರಿ.
ಈ ಕಪ್ಲೆ ಅರ್ಧ ಕಪ್ ತೊಗೊಂಡೀನಿ ರೀ. ಇದಕ್ಕೆ ಬರ್ರಿ ಚಾಣ್ಸಮ್ರಿ, ಹುಳ ಪಿಳ ಇರ್ತಾವ್ರಿ. ಆಯ್ತು ನೋಡ್ರಿ, ಚಾಣ್ಸದ್ರಿ. ಈಗ ನೋಡ್ರಿ, ನಾನು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ರೀ.
ರುಚಿಗೆ ತಕ್ಕಷ್ಟು.
ಎಷ್ಟು ಉಪ್ಪು ರೀ, ಸ್ವಲ್ಪ ಸಕ್ಕರೆ ರೀ, ಸ್ವಲ್ಪ ಸಕ್ಕರೆ ರೀ. ಹಾಲು ಹಾಕಿ ಮಾಡಿದ್ರೆ ರುಮಾಲಿ ರೊಟ್ಟಿ ಮಸ್ತ್ ಆಗ್ತಾವ್ರಿ. ಈಗ ನೋಡ್ರಿ, ಸ್ವಲ್ಪ ಮ್ಯಾಗ ಸ್ವಲ್ಪ ಎಣ್ಣೆ ರೀ. ಅದು ಪಾಕಿಟ್ ತೊಗೊಂಬ, ಎಣ್ಣೆ ಪಾಕಿಟ ಅಲ್ಲೇ ಇಲ್ಲ ಐತ್ ನೋಡಲ್ಲಿ,
ಎಣ್ಣೆ ಖಾಲಿ ಆಗೈತೇನ? ಹಾಂ, ತಗೊಂಡ್ ಬಾ ಖುಷಿ,
ಇಲ್ಲೇ ಐತ್ ನೋಡ, ಕಾಟ ಐತಲ್ಲ ಅಲ್ಲಿ ಬಾಜು ಇಟ್ಟಿ ನೋಡ, ಅದ್ರಾಗೆಲ್ಲ ಚೀಲದಾಗ ಅದಾವ ನೋಡ್.
ತಗೊಂಡ್ ಬಾ.
ಈಗ ನೋಡ್ರಿ, ಈಗ ಎಣ್ಣೆ ಹಾಕಿನ್ರಿ. ಎಣ್ಣೆ ಹಾಕಿ
ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕ್ರಿ.
ಹಾಲು ಹಾಕೊಂಡು ಸ್ವಲ್ಪ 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 ಹಾಲು ಹಾಕೊಂಡು ಹಿಟ್ಟು ನಾದ್ಬೇಕ್ರಿ ರುಮಾಲ್ ರೊಟ್ಟಿಗೆ.
ಹಾಲು ಹಾಕೊಂಡು ಮಿಕ್ಸ್ ಮಾಡಿದ್ರೆ ಭಾಳ ಚಲೋ ಬರ್ತಾವ್ರಿ ರುಮಾಲಿ ರೊಟ್ಟಿ ರೀ. ಭಾಳ ಸಾಫ್ಟಾಗಿ ಬರ್ತಾವ್ರಿ. ನೀರೇನು ಹಾಕೋದು ಅವಶ್ಯಕತೆ ಇಲ್ರಿ. ನಿಮ್ಮಲ್ಲಿ ಹಾಲು ಹಾಲು ಇರ್ತದೆ ನೋಡ್ರಿ, ಅದನ್ನೇ ತೇ ಇದು ಎಣ್ಣೆ ಪ್ಯಾಕೆಟ್ ತಂದ್ರಿ.
ಎಲ್ಲ ಹೇಳ್ತಾರೆ.
ಯಾವುದಿದು ಸುಪ್ರೀಮ?
ಹಾ, ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ಲಿಂದ ತಯಾರ್ಸಾಕ್ ಬಂದಿತ್ತು.
ಸುಪ್ರೀಂ ಕೋರ್ಟ್.
ಏ ಹರಿಬೇಡ ಅದನ್ನ.
ಇದ್ರೊಳಗೆ ಹಾಕ.
ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡು ಮಮ್ಮಿ ಮಿಕ್ಸ್ ಮಾಡತ್ತಾರ ನೋಡ್ರಿ.
ಹ್ಞೂ ಅದ್ರ ಹಾಕ್ಬಿಡು ಎಣ್ಣೆ ಪ್ಯಾಕೆಟ್ ಹರಿದು.
ಸಾವ್ಕಾಸ್
ನೋಡ್ರಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ನಾನು ಕಲ್ಸಾಕತ್ತೀನಿ ನೋಡ್ರಿ. ಇಲ್ಲಿ ಹಿಟ್ರಿ.
ಮೈದಾ ಹಿಟ್ರಿ ಸ್ವಲ್ಪ ಸ್ವಲ್ಪ ಹಾಕಿ.
ಹಾಂ ಹಾಂ ಬಿಡಮ್ಮ, ನೋಡಿ ಇಲ್ಲಿ
ನಿನ್ನ ಕೈ ಮೇಲೆ ಚಲ್ದ ಇಲ್ಲ ತಗೋ.
ಇಕ್ಕಿನೇ
ನೋಡಿ ನನ್ನ ಕೈ ಹ್ಯಾಂಗೆ ಮಾಡ್ತೀನಿ ಮ್ಯಾಗ ಹಾಕಿ.
ಇಕ್ಕಿನೇ
ಈಗ ನೋಡ್ರಿ, ನಾನು ಸ್ವಲ್ಪ ಎಣ್ಣೆ ಹಾಕೊಂಡು ಕಲ್ಸಾಕತ್ತೀನಿ ನೋಡ್ರಿ ಹಿಟ್ಟು.
ಸಾಫ್ಟ್ ಆಗ್ಬೇಕಿಲ್ರಿ ಅದಕ್ಕೆ.
ಹಿಟ್ಟು ನಾದಾಕತ್ತೀನಿ ಈ ಥರ ಹೊಡೆದು ಹೊಡೆದು
ಇನ್ನಾಗ ನಮ್ಮ ಮಮ್ಮಿ ಅರ್ಬಿ ಹೋಗ್ದಂಗ ಮಾಡಕತ್ತಿದ್ರಿ.
ಹಿಂಗ್ರಿ.
ಅಯ್ಯೋ ಬಿಟ್ಟು
ಎಷ್ಟು ಸಾಫ್ಟ್ ಐತಿ ನೋಡ್ರಿ, ಎಷ್ಟು ಮೆತ್ತಗೈತಿ ನೋಡ್ರಿ ಇಲ್ಲಿ, ಎಷ್ಟು ಸಾಫ್ಟ್ ಆಗಿ ಬಂದೈತಿ.
ಕುಡಿಶು.
ಈಗ ಒಂದು ಸ್ವಲ್ಪ ಹೊತ್ತು ಇಡುಮ್ರಿ ಇದಕ್ಕೆ. ಎಷ್ಟೊತ್ತು ಇಡುಮ್?
ಒಂದು ಅರ್ಧ ತಾಸು.
ಅರ್ಧ ತಾಸು ಇಟ್ಟು ಬಿಡುಮ್ರಿ. ಅನ್ಕತನ ಚಿಕನ್ ಗ್ರೇವಿ ಮಾಡ್ಕೊಳಮ್ರಿ.
ಮಮ್ಮಿ ನಾನು ಬಿಡುತ್ತೆ
ಚಿಕನ್ ಗ್ರೇವಿ ಮತ್ತು ಮಸಾಲೆ ರೈಸ್ ಮಾಡ್ಕೊಳಮ್ರಿ. ಇದು ಅನ್ಕತನ ಇಟ್ಟು
ಇದ್ರಾಗ ಸ್ವಲ್ಪ ಏನಾದ್ರು
ಬಿಡು.
ಏ ಬಿಡು.
ಎಣ್ಣೆ ಜೊತೆ ಆಟ ಆಡ್ತೀಯನ ಅಲ್ಲಿಯ ನೀನು? ಬಿಡು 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 ಬಿಡು.
ನೀ ಯಾಕ ನೀ ಯಾಕ
ನೋಡ್ರಿ ಫ್ರೆಂಡ್ಸ್, ನಾನು ಚಿಕನ್ ಗ್ರೇವಿ ಮಾಡಾಕತ್ತೀನಿ. ಚಿಕನ್ ಗ್ರೇವಿ ಮಾಡಕ್ಕೆ ಏನು ತೊಗೊಂಡಿನಿ ಅಂತಂದ್ರೆ, ಇಲ್ಲಿ ಹಸಿ ಶುಂಠಿ ತೊಗೊಂಡೀನಿ ರೀ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡೀನಿ ರೀ, ಮತ್ತು ಆಮೇಲೆ ಸ್ವಲ್ಪ ಕರಿಮೆಣಸು, ಚಕ್ಕೆ ತೊಗೊಂಡೀನಿ ರೀ, ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ ರೀ, ಇದು ತೆಂಗಿನಕಾಯಿ ತುರಿ ತೊಗೊಂಡೀನಿ ರೀ, ಸ್ವಲ್ಪ ಎರಡು ಗಡ್ಡಿ ಉಳ್ಳಾಗಡ್ಡಿ, ಇದು ಸ್ವಲ್ಪ ಒಂದು ಟಮಾಟೆ, ಒಂದೆರಡು ಟಮಾಟೆ ತೊಗೊಂಡೀನಿ ರೀ. ಆಯ್ತು ರೀ, ಇದು ಎಲ್ಲ ಮಿಕ್ಸಿಯಲ್ಲಿ ರುಬ್ಕೊಂಡು ಬರೋಣ ರೀ.
ಈಗ ನೋಡ್ರಿ, ಎಲ್ಲ ಮಿಕ್ಸಿ ಜಾರ್ ಒಳಗೆ ಮಮ್ಮಿ ಹಾಕೊಳತ್ತಾರ್ರಿ ಒಂದೊಂದಾಗಿ ರೀ. ಟೇಸ್ಟ್ ಮಸ್ತ್ ಆತದಲ್ಲ ಮಮ್ಮಿ?
ಹ್ಞೂ ಚಿಕನ್ ಗ್ರೇವಿ ಮಾಡಾಕತ್ತೀವಲ್ಲ, ರುಮಾಲಿ ರೋಟಿ ಜೊತೆ chicken gravy Super combination ರೀ.
ಹಾಂ, super combination. ಈಗ ಇದಕ್ಕೆ ಮಿಕ್ಸಿ ಜಾರ್ ಒಳಗೆ. ಸೊ ನೋಡ್ರಿ ಫ್ರೆಂಡ್ಸ, ಇದು ಬಿಸ್ಕೊಂಡೈತ್ರಿ ನೋಡ್ರಿ. ರುಬ್ಕೊಂಡು ಬಂದಿಲ್ರಿ ಖುಷಿ ರೀ. ಇದು ನಾ ರುಬ್ಬಿನ್ರಿ, ಕರೆ ಅಂದ್ರಿ ರೀ. ಖುಷಿ ಏನು ಮಾಡಿಲ್ರಿ.
ನೋಡ್ರಿ, ಇಲ್ಲಿ ಚಿಕನ್ ಗ್ರೇವಿ ಮಾಡೋಕೆ ನಾ ಇಲ್ಲಿ ಒಂದು ಸಣ್ಣ ಬುಟ್ಟಿ ಇಟ್ಟೀನಿ ರೀ, ಕಡಾಯಿ, ಅದ್ರೊಳಗೆ ಎಣ್ಣೆ ಹಾಕೊಳಕತ್ತೀನಿ ರೀ. ಚಿಕನ್ ಗ್ರೇವಿ ಮಾಡೋಕೆ ಇಲ್ಲಿ ಕುಕ್ಕರ್ನಾಗ ಅನ್ನಕ್ಕೆ ಇಟ್ಟೀನಿ ರೀ. ಸ್ವಲ್ಪ ಎಣ್ಣೆ ಬಿಸಿ ಆಗನ ಈರುಳ್ಳಿನ ಹಾಕ್ಕೊಳ್ಳೋಮ್ರಿ. ಅಂದರೆ ಹುಳ ಉಳ್ಳಾಗಡ್ಡಿ ರೀ, ನೀರುಳ್ಳಿ.
ನೀರುಳ್ಳಿ.
ಈಗ ಎಣ್ಣೆ ಬಿಸಿ ಆಗಿತ್ರಿ. ಅಷ್ಟು ಬಿಸಿ ಆಗಿತ್ತ ನಾ ಎದಕ್ಕೆ ಅಂತೀನಿ ಮಮ್ಮಿ, ನೀವು ಎಣ್ಣೆ ಬಿಸಿ ಆಗ ಹಾಕಿದ್ರೆ ಚಲೋ ಆಗ್ತೈತಲ್ಲ. ಈಗ ನೋಡ್ರಿ ಇಲ್ಲಿ,
ನೀ
ಹೌದ್ರಿಪ್ಪ, ಇವತ್ತು ದಣ್ದಂಗೆ ಆಗೈತೆ ನೋಡ್ರಿ. ಎರಡು ಸರ್ತಿ ಡಬಲ್ ಕೆಲಸ ಆಗೈತ್ರಿ ಮನ್ಯಾಗ. ಏನು ಮಾಡೋದ್ರಿ, ಮಾಡೇಬೇಕಲ್ರಿ ಮನೆ ಕೆಲಸ. ನಾವು ಮಾಡ್ಲಿಕ್ಕಂದ್ರೆ ಯಾರು ಬಂದು ಮಾಡ್ತಾರ್ರಿ? ಹ್ಞೂ ಹಂಗೆ ರೀಪ. ಸ್ವಲ್ಪ ಅರಿಶಿಣ ರೀ, ಅದ್ರಾಗೂ ಹಾಕಿ ರುಬ್ಬಿನ್ರಿ ನಾನು. ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಮ್ಯಾಗ ಸ್ವಲ್ಪ ಹಾಕ್ತೀನಿ ರೀ, ಚಲೋ ಆಗ್ತೈತಿ. ನಮ್ಮ ಸ್ಟೈಲ್, ನಮ್ಮ ಮನ್ಯಾಗ ಹ್ಯಾಂಗೆ ಮಾಡ್ತೀವಿ ಹಂಗೆ.
ಈಗ ಬಟ್ ನೋಡ್ರಿ ಇಲ್ಲಿ ಧನಿಯಾ ಪೌಡರ, ಸುವರ್ಣ ಗರಂ ಮಸಾಲ ಮತ್ತಿದು ಬಿರಿಯಾನಿ ಮಸಾಲ, ಇದು ಮೂರು ಹಾಕೊಂಬಿದ್ರ.
ಹಿಂಗೆ ಕೂತಲ್ಲ ಮೂರು.
ಇಲ್ಲಿ ಬಿಡು. ಈಗ ಮಸಾಲೆ ಖಾರ ಹಾಕೊಂಬ್ರಿ.
ಸ್ವಲ್ಪ ಯಾಕೊಮ್ಮೆ ಖಾರ ಬೇಡ.
ಯಮ್ಮ ಸ್ವಲ್ಪ ಅಂತಾರೆ, ಬರೇ ಸ್ವಲ್ಪ ಅಂತಾರೆ ನೋಡ್ರಿ ನಮ್ಮ ಮನ್ಯಾಗ ಹುಡುಗರು. ಜಾಸ್ತಿ ಖಾರ ತಿನ್ನಲ್ಲ ಬಿಡಲ್ಲ, ನಮಗೂ ತಿನ್ನಕ್ ಕೊಡಲ್ರಿ ಇವು. ಇವ್ರ ಸಂಬಂಧ ನಾವು ಪಿಕ್ಕ ಪಿಕ್ಕಾನೆ ತಿನ್ಬೇಕು ನೋಡ್ರಿ.
ತಪ್ಪಗ
ಅದೇ ಪಿಕ್ಕ ಪಿಕ್ಕಾನೆ.
ತಪ್ಪಗ
ಹ್ಮ್ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಂಡ್ರಿ. ಈಗ ರುಬ್ಬಿ ಇಟ್ಟಿವಲ್ರಿ, ಅದನ್ನ ಹಾಕೊಂಡ್ಬಿಡೋಣ್ರಿ ಮಿಶ್ರಣ.
ಮಿಶ್ರಣ. ಎಷ್ಟು ಚಂದ ಸ್ಮೆಲ್ ಬರತ್ತದ ನೋಡ್ರಿ. ನಿಮ್ಗರೆ ಗೊತ್ತಾಗ್ಲಿ.
ನೋಡ್ರಿ ಹ್ಯಾಂಗ ಎಣ್ಣೆ ಬಿಟ್ಕೊಳಕತ್ತೈತೆ ಅದ್ರೊಳಗೆ ರೀ. ಇದಿಷ್ಟ ಮಿಶ್ರಣ ಹಾಕೊಂಡ್ಬಿಡೋಣ್ರಿ. ಚಲೋ ಆಗಿ ಬಿಸಿ ಮಾಡೋಣ್ರಿ. ಅಯ್ಯೋ ಬಿಡಮ್ಮ, ಬಾ ನೀ ಮಾಡ್ಬಾ, ನಾ ಅಲ್ಲಿ ಕುಂದಿರ್ತೀನಿ. ನಮ್ಮ ಅಮ್ಮಗ ಅಡಿಗೆ ಮಾಡೋದು ಭಾಳ ಚಲೋ ಅನಿಸ್ತೈತ್ರಿ ಆಕಿಗೆ. ನಾನೇ ಏನ ಆಕಿಗೆ ಹಚ್ಚಲ್ಲ ಹಚ್ಚಲಾಗಿನ್ರಿ. ಅನ್ನಂದ್ ನುಣ್ಣೆ ನೋಡಿರಿಲ್ರಿ ಹ್ಯಾಂಗ ಮಾಡಿದ್ರಿ ಸ್ವೀಟ್, ಮಸ್ತ್ ಆಗಿತ್ತು ನೋಡ್ರಿ ಸ್ವೀಟ್ ಮಾಡಿದ್ ನಿನ್ನೆ. ನನಗಂತೂ ಭಾಳ ಇಷ್ಟ ಆಯ್ತು ನೋಡ್ರಿ ಅದು ಮಾಡಿದ್ದು. ಸೇಮ್ ಬೇಕರಿಯಾಗ ಹ್ಯಾಂಗ ಇರ್ತೈತಲ್ರಿ ಸ್ವೀಟ್, ಅದೇ ಥರ ಮಾಡಿದ್ರಲ್ರಿ ನಮ್ಮಮ್ಮ, ಮಸ್ತ್ ಆಗಿತ್ರಿ, ಗೊತ್ತಿರ್ತೈತ್ರಿ. ಈಗ ನೋಡ್ರಿ ಹ್ಯಾಂಗ ಎಣ್ಣೆ ಬಿಡಾಕತೈತ್ರಿ, ಯಾವ ಥರ ಬಂದೈತಿ ಚಿಕನ್ ಗ್ರೇವಿದು ಮಸಾಲೆ. ಇನ್ನ ಚಿಕನ್ ಹಾಕಿಲ್ರಿ ನಾನು, ಈಗ ಹಾಕ್ತೀನಿ ರೀ. ಇದು ನೋಡ್ರಿ ಅರ್ಧ ಕೆಜಿ ಚಿಕನ್ ನಾನು ಮತ್ತು ಅರಿಶಿನ ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಇಟ್ಟಿದ್ದೆ ರೀ. ಈಗ ಇದ್ರೊಳಗೆ ಹಾಕಿ ಹಾಕ್ಬಿಡ್ತೀನಿ ರೀ. ಈಗ ನೋಡ್ರಿ ಇಲ್ಲಿ ಚಿಕನ್ ಗ್ರೇವಿ ರೆಡಿ ಆಗೈತಿ. ನಾ ಸ್ವಲ್ಪ ಕುದಿಬೇಕ್ರಿ, ಕುದಿ ಬರ್ಬೇಕ್ರಿ, ಅವಾಗೆಲ್ಲ ಎಣ್ಣೆ ಬಿಟ್ಕೊತೈತ್ರಿ ಅದು.
ಕುದಿ ಬರ್ಬೇಕ್ರಿ.
ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಚಿಕನ್ ಗ್ರೇವಿ ರೆಡಿ ಆಗಿತ್ತು ನೋಡ್ರಿ. ಇಲ್ಲಿ ರೈಸ್ ರೆಡಿ ಆಗೈತಿ. ಈಗ ರುಮಾಲಿ ರೊಟ್ಟಿ ಮಾಡಾಕತ್ತೀನಿ. ಚಿಕನ್ ಗ್ರೇವಿ ಯಾವ ಥರ ಬಂದಿದೆ ಅಂತೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್, ಹ್ಯಾಂಗಾಗಿತ್ತು ಅಂತೇಳಿ. ಮಸ್ತ್ ಆಗಿದೆ ಚಿಕನ್ ಗ್ರೇವಿ. ಹ್ಯಾಂಗೆ ಹೋಟೆಲ್ನಲ್ಲಿ ಮಾಡ್ತಾರಲ್ರಿ ಅದೇ ಟೇಸ್ಟ್ ಆಗಿತ್ರಿ. ಒಂದು ಸ್ವಲ್ಪ ಟೇಸ್ಟ್ ನೋಡಿಲ್ರಿ ಈಗ ಮಸ್ತ್ ಬಂದೈತ್ರಿ. ಈಗ ರುಮಾಲಿ ರೊಟ್ಟಿ ಮಾಡುದ್ರಿ. ಈಗ ನೋಡ್ರಿ ರುಮಾಲಿ ರೊಟ್ಟಿ ಮಾಡಾಕತ್ತೀವ್ರಿ. ಈಗ ಬರ್ರಿ, ಈಗ ಹ್ಯಾಂಗೆ ಮಾಡ್ತೀವಿ ಅಂತ ನೋಡೋಣ್ರಿ. ಸಣ್ಣ ಸಣ್ಣ ಉಂಡಿ ಮಾಡಿ ಇಡೋಣ್ರಿ.
ಭಾಳ ಸಣ್ಣ ಮಾಡಿ, ಇನ್ನ ಸ್ವಲ್ಪ ಸಣ್ಣ ಮಾಡ.
ಹ್ಞೂ ನೋಡಿ ಅಷ್ಟು ಸಾಕಲ್ಲ.
ಹಾಂ
ನಮ್ಮ ಮ್ಯಾನೇಜರ್ ರೀ ಇವರು ನಿಂತವರು. ಹ್ಮ್ ಮುಂದೆ ಹೋಗಿ ಬಿಟ್ಟೆ ಅಲ್ಲ ಬಾಯ್ಲಿ. ಈಗ ನೋಡ್ರಿ ನಾನು ರುಮಾಲಿ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ಇಲ್ಲಿ ಹಿಟ್ಟು ಹಚ್ಚಿ ಈ ಥರ ತೆಳ್ಳಗಾಗಿ ಲಾಟಿಸ್ಬೇಕ್ರಿ, ತೆಳ್ಳಗಾಗಿ. ನಾನು ಜಾಸ್ತಿ ಹಿಟ್ಟು ಹಚ್ಚಾಕತ್ತಿಲ್ರಿ, ಯಾಕಂದ್ರೆ ಲಟ್ಸಕ್ ಬರಾಕ್ತೈತ್ರಿ ನಾನು. ಈ ಥರ
ನೋಡ್ರಿ, ರೌಂಡಾಗಿ ಶೇಪ್ ಒಳಗೆ ಬತ್ ನೋಡ್ರಿ ಈಗ.
ಸ್ವಲ್ಪ ಹಂಚಿದ ಬಂದು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಹಾಕಾಕತ್ತೀವ್ರಿ. ಸ್ವಲ್ಪ ಎಣ್ಣೆ ಹಾಕಿ
ವಾವ್ ನೋಡ್ರಿ,
ನೋಡ್ರಿ ಇಲ್ಲಿ.
ಹೋಟೆಲಲ್ಲಿ ಹೀಗೆ ಇರ್ತಾವ್ರಿ ರುಮಾಲಿ ರೊಟ್ಟಿ ರೀ. ನಾ ತಿಂದೀನಿ ಫ್ರೆಂಡ್ಸ್, ಸೇಮ್.
ಶೀರಾ ಹಿಡಿತು. ರುಮಾಲಿ ರೋಟಿ ಚಿಕನ್ ಕರಿ.
ಹ್ಮ್ ರುಮಾಲಿ ರೋಟಿ ಚಿಕನ್ ಕಬಾಬ್.
ನೋಡ್ರಿ.
ಈಗ ನೋಡ್ರಿ, ಆ ಚಿಕನ್ ಗ್ರೇವಿ ಮತ್ತು ರುಮಾಲಿ ರೋಟಿ ರೆಡಿ ಆಗಿತ್ತು ಈಗ. ಯಾವ ಥರ ಆಗಿತ್ತು ಅಂತೇಳಿ ನೋಡ್ರಿ ಫ್ರೆಂಡ್ಸ.
ರುಮಾಲಿ ರೊಟ್ಟಿ ಸಖತ್ತ ಇದು ಆಗ್ಯಾವ್ರಿ, ಭಾಳ ಮೆತ್ತಗೆ ಆಗ್ಯಾವ್ರಿ. ನೋಡ್ ನೋಡ್ರಿ ಫ್ರೆಂಡ್ಸ, ಇದು ರುಮಾಲಿ ರೊಟ್ಟಿ ರೀ, ರುಮಾಲಿ ರೋಟಿ ರೀ. ಇದು ನೋಡ್ರಿ, ಒಂದು ರುಮಾಲಿ ರೊಟ್ಟಿ ರೀ. ಕೈಯಾಗ ನಿಮ್ಗೆ ಇದು ತೋರ್ಸಾತೀನಿ ರೀ, ಹ್ಯಾಂಗ್ ಸಾಫ್ಟ್ ಆಗಿ ಬಂದದ್ ನೋಡ್ರಿ. ರುಮಾಲಿ ರೊಟ್ಟಿ ಎಷ್ಟು ಸಾಫ್ಟ್ ಆಗಿ ಬಂದದ್ರಿ, ಎಷ್ಟು ಮೆತ್ತಗಾಗಿ ಬಂದದ್ರಿ. ಸೇಮ್ ಹೋಟೆಲ್ ಸ್ಟೈಲ್ನಲ್ಲಿ ಮಾಡ್ತಾರ ನೋಡ್ರಿ, ಅದೇ ತರ ಬಂದದ್ರಿ ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ಹೊಸದಾಗಿ ನಮ್ಮ ಚಾನೆಲ್ ಅನ್ನು ಯಾರು ನೋಡತ್ತಿದ್ರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮುಂದಿನ ವ್ಲಾಗ್ ಸಿಗೋಣ. ರುಮಾಲಿ ರೋಟಿ ಮತ್ತು ಚಿಕನ್ ಗ್ರೇವಿ ಹ್ಯಾಂಗ ಅನ್ನಿಸ್ತು ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇದು ನಮ್ಮ ಸ್ಟೈಲಲ್ಲಿ ನಾವು ಮಾಡಿದ್ದೇವ್ರಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮುಂದಿನ ವ್ಲಾಗ್ ಮತ್ತೆ ಸಿಗೋಣ. Take care, bye.